ಎಲ್ಲರಿಗೂ ನಮಸ್ಕಾರ. Kannadambe YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈ ಮುಖವನ್ನ ಒಮ್ಮೆ ಸರಿಯಾಗಿ ನೋಡಿ. ಈ ಮುಖವನ್ನ ನಾವುಗಳು ಹೆಚ್ಚಿನದಾಗಿ ದೇವಾಲಯದ ಗರ್ಭಗುಡಿಗಳಲ್ಲಿ, ಗೋಪುರ ಹಾಗೂ ವಾಸ್ತುಶಿಲ್ಪಗಳಲ್ಲಿ ನೋಡಿರುತ್ತೇವೆ. ಈ ಒಂದು ರಾಕ್ಷಸ ಮುಖವನ್ನ ದೇವರ ವಿಗ್ರಹಕ್ಕಿಂತಲೂ ಎತ್ತರದ ಸ್ಥಾನದಲ್ಲಿ ಯಾಕಾಗಿ ಇಡುತ್ತಾರೆ? ಈ ರಾಕ್ಷಸ ಯಾರು? ದೇವಾಲಯದ ಗರ್ಭಗುಡಿ, ಗೋಪುರ ಮುಂತಾದ ಕಡೆಯಲ್ಲಿ ಈ ರಾಕ್ಷಸನಿಗೆ ಸ್ಥಾನಗಳು ದೊರೆತಿದ್ದು ಹೇಗೆ ಎನ್ನುವುದರ ಬಗ್ಗೆ ಶಿವಪುರಾಣದಲ್ಲಿ ತಿಳಿಸಿರುವ ಒಂದು ರೋಚಕ ಕಥೆಯ ಮೂಲಕ ಇಂದು ನಾವು ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದರಿಂದ ನಾವು ಅಪ್ಲೋಡ್ ಮಾಡುವಂತಹ ಪ್ರತಿಯೊಂದು ವಿಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡಬಹುದು. ಸ್ನೇಹಿತರೆ, ಶಿವಪುರಾಣದಲ್ಲಿ ಬರುವಂತೆ ಅಸುರರ ರಾಜನಾಗಿದ್ದ ಹಾಗೂ ರಾಕ್ಷಸ ಗುರು ಶುಕ್ರಾಚಾರ್ಯರ ಪ್ರಿಯ ಶಿಷ್ಯನಾದ ಜಲಂಧರನ ಬಗ್ಗೆ ನಿಮಗೆ ತಿಳಿದಿರಬಹುದು. ಈ ಜಲಂಧರನು ಒಮ್ಮೆ ಪಾರ್ವತಿ ದೇವಿಯನ್ನ ನೋಡುತ್ತಾನೆ. ಪಾರ್ವತಿ ದೇವಿಯ ಸೌಂದರ್ಯವನ್ನ ನೋಡುತ್ತಿದ್ದಂತೆ ಜಲಂಧರನು ಪಾರ್ವತಿ ದೇವಿಯನ್ನ ಮೋಹಿಸಲು ಪ್ರಾರಂಭಿಸುತ್ತಾನೆ. ಅಲ್ಲದೆ ಶಿವನ ತಲೆಯ ಮೇಲಿರುವ ಚಂದ್ರನ ಮೇಲೂ ಕೂಡ ಅವನ ಕಣ್ಣು ಬಿದ್ದಿರುತ್ತದೆ. ಪಾರ್ವತಿ ದೇವಿ ಹಾಗೂ ಚಂದ್ರನನ್ನ ಅಪಹರಿಸಿಕೊಂಡು ಬರಲು ಜಲಂಧರನು ತನ್ನ ಪ್ರೀತಿಯ ಗೆಳೆಯನಾದ ರಾಹುವನ್ನ ಕೈಲಾಸಕ್ಕೆ ಕಳುಹಿಸುತ್ತಾನೆ. ಕೈಲಾಸದಲ್ಲಿ ಶಿವನು ಚಂದ್ರನ ಬೆಳಕಿನಲ್ಲಿ ಧ್ಯಾನಕ್ಕೆ ಕುಳಿತಿರುತ್ತಾನೆ. ಇದನ್ನ ನೋಡಿದ ರಾಹುವು ಚಂದ್ರನನ್ನ ಅಪಹರಿಸಲು ಪ್ರಯತ್ನಿಸುತ್ತಾನೆ. ಇದರಿಂದ ಧ್ಯಾನಕ್ಕೆ ಕುಳಿತಂತಹ ಶಿವನ ಧ್ಯಾನವು ಭಗ್ನವಾಗುತ್ತದೆ. ಇದರಿಂದ ಕೋಪಗೊಂಡ ಶಿವನು ತನ್ನ ಮೂರನೇ ಕಣ್ಣನ್ನ ತೆರೆದು ಅದರ ಬೆಂಕಿಯಿಂದ ಸಿಂಹದ ಮುಖವಿರುವ ಒಂದು ರಾಕ್ಷಸನನ್ನ ಸೃಷ್ಟಿಸಿ ರಾಹುವನ್ನ ನುಂಗಿ ಹಾಕುವಂತೆ ಆದೇಶಿಸುತ್ತಾನೆ. ಇದರ ಭಯಾನಕ ರೂಪದಿಂದ ಹೆದರಿದ ರಾಹುವು ಶಿವನ ಬಳಿ ತನ್ನನ್ನ ರಕ್ಷಿಸುವಂತೆ ಬೇಡಿಕೊಳ್ಳುತ್ತಾನೆ. ಇದರಿಂದ ಶಾಂತನಾದ ಶಿವನು ರಾಹುವನ್ನ ಕ್ಷಮಿಸಿ ಅವನನ್ನ ಬಿಟ್ಟು ಬಿಡುವಂತೆ ಆ ರಾಕ್ಷಸನಿಗೆ ಹೇಳುತ್ತಾನೆ. ಆಗ ಹಸಿವೆಯಿಂದ ಬಳಲುತ್ತಿದ್ದ ಆ ರಾಕ್ಷಸನು ನನಗೆ ತಿನ್ನಲು ಏನಾದರೂ ಕೊಟ್ಟರೆ ಮಾತ್ರ ರಾಹುವನ್ನ ಬಿಡುವುದಾಗಿ ಹೇಳುತ್ತಾನೆ. ಆಗ ಶಿವನು ಆ ರಾಕ್ಷಸನಿಗೆ ನಿನ್ನನ್ನೇ ನೀನು ತಿಂದು ಬಿಡು ಎಂದು ಆದೇಶಿಸುತ್ತಾನೆ. ಶಿವನ ಆದೇಶದಂತೆ ಆ ರಾಕ್ಷಸನು ತನ್ನನ್ನು ತಾನೇ ಕಾಲಿನ ಭಾಗದಿಂದ ತಿನ್ನಲು ಶುರು ಮಾಡುತ್ತಾನೆ. ದೇಹದ ಎಲ್ಲಾ ಭಾಗವನ್ನು ತಿಂದ ನಂತರ ಕೇವಲ ಆ ರಾಕ್ಷಸನ ಕೈ ಹಾಗೂ ತಲೆ ಮಾತ್ರ ಉಳಿದುಕೊಂಡಿರುತ್ತದೆ. ರಾಕ್ಷಸನು ತನ್ನ ಕೈಯನ್ನು ತಿನ್ನಲು ಪ್ರಾರಂಭಿಸುವಾಗ ಶಿವನು ನಿಲ್ಲು ಎಂದು ಹೇಳುತ್ತಾನೆ. ಶಿವನ ಮಾತನ್ನ ಕೇಳಿ ಆ ರಾಕ್ಷಸನು ತನ್ನನ್ನು ತಾನು ತಿನ್ನುವುದನ್ನ ನಿಲ್ಲಿಸುತ್ತಾನೆ. ಶಿವನ ಒಂದೇ ಒಂದು ಮಾತಿಗೆ ತನ್ನ ದೇಹದ ಭಾಗವನ್ನೇ ತಿಂದಂತಹ ಆ ರಾಕ್ಷಸನಿಗೆ ಶಿವನು ಕೀರ್ತಿಮುಖ ಎಂದು ಹೆಸರಿಡುತ್ತಾನೆ. ಅದಲ್ಲದೆ ಈ ರಾಕ್ಷಸನ ಮುಖವನ್ನ ಕೀರ್ತಿಮುಖವಾಗಿ ಎಲ್ಲ ದೇವತೆ ಹಾಗೂ ದೇವಾಲಯಗಳಲ್ಲಿ ರಾರಾಜಿಸುವಂತೆ ವರವನ್ನ ನೀಡುತ್ತಾನೆ. ಈ ನಿನ್ನ ಮುಖವನ್ನು ಎಲ್ಲೆಲ್ಲಿ ಬಳಸಲಾಗುತ್ತದೆಯೋ ಅಲ್ಲಿನ ನಕಾರಾತ್ಮಕತೆ ಹಾಗೂ ರಾಗ, ದ್ವೇಷ, ಕ್ರೋಧವನ್ನ ನೀನು ಪೂರ್ತಿಯಾಗಿ ತಿಂದು ಹಾಕುತ್ತೀಯಾ ಎಂದು ಹೇಳುತ್ತಾನೆ. ಯಾವುದೇ ಮಹಾದ್ವಾರದಲ್ಲಿ ಈ ಕೀರ್ತಿಮುಖವನ್ನ ಇರಿಸುವ ಮೂಲಕ ಅಲ್ಲಿನ ನಕಾರಾತ್ಮಕತೆಯನ್ನ ಇದು ತಿಂದು ಹಾಕುತ್ತದೆ ಎಂಬ ನಂಬಿಕೆ ಇದೆ. ನಮಗೆಲ್ಲ ಗೊತ್ತಿರೋ ಹಾಗೆ ಹೊಸ ಕಟ್ಟಡಗಳು ನಿರ್ಮಾಣದ ಹಂತದಲ್ಲಿರುವಾಗ, ವಾಹನವನ್ನ ಖರೀದಿಸಿದಾಗ ಕೆಲವರು ಜನರ ಕೆಟ್ಟ ದೃಷ್ಟಿ ಬೀಳಬಾರದು ಎಂದು ಇದೇ ಕೀರ್ತಿಮುಖನ ಮುಖದ ಚಿತ್ರವನ್ನ ಹಾಕಿರ್ತಾರೆ. ಸ್ನೇಹಿತರೆ, ನೀವೇನಾದ್ರೂ ಈ ಕೀರ್ತಿಮುಖನ ಚಿತ್ರವನ್ನ ಎಲ್ಲಾದ್ರೂ ಬಳಸಿದ್ದೀರಾ? ಬಳಸಿದ್ರೆ ಎಸ್ ಅಂತ ಕಮೆಂಟ್ ಮಾಡಿ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದೇ ತರಹದ ಇನ್ನಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಜೈ ಕನ್ನಡಾಂಬೆ.